ಬಡ ವಿದ್ಯಾರ್ಥಿಗಳಿಗೆ, ನಿರುದ್ಯೋಗ ಯುವಕರಿಗೆ, ಸಮಾಜ ರೈತ ಬಾಂಧವರಿಗೆ ಹೆಚ್ಚಿನ ಕೆಲಸ ಮಾಡಲಿಕ್ಕೆ ಒಂದು ಒಳ್ಳೆಯ ಕ್ರಿಯೆ ಯೋಜನೆಯನ್ನು ನಮ್ಮ ಶಾಸಕರು ಮಾಡ್ತಾರಂತ ವಿಶ್ವಾಸ ನಮ್ಮದಾಗಿದೆ. ಈ ನಿಗಮ ಮಂಡಳಿ ಮುಖಾಂತರವಾಗಿ ಸಾಲ ಸೌಲಭ್ಯವನ್ನು ಕೊಡುವಂಥ ಇದರೊಳಗೆ ವಿಜಯಾನಂದ ಅವರು ಪ್ರಯತ್ನ ಪಡಲಿ.
ಈ ನಿಗಮದಿಂದ ಎಷ್ಟು ಲಿಂಗಾಯತ ಒಳಪಂಗಡಗಳಿಗೆ ಅನುಕೂಲ ಮಾಡ್ಬೋದು, ಸಹಾಯ ಮಾಡ್ಬೋದು, ಆ ಸಹಾಯವನ್ನು ನನ್ನ ಜವಾಬ್ದಾರಿಯುತವಾಗಿ ಪ್ರಾಮಾಣಿಕತೆಯಿಂದ ನಾನು ಕಾರ್ಯವನ್ನು ನಿರ್ವಹಿಸ್ತೇನೆ ಅನ್ನೋ ಮಾತನ್ನು ಹೇಳಕ್ಕೆ ಇಚ್ಛೆಪಡ್ತೇನೆ.
ಇನ್ನು ಹೆಚ್ಚಿನ ಜವಾಬ್ದಾರಿ ಅವ್ರಿಗೆ ಸಿಗಲಿ, ಉನ್ನತ ಸ್ಥಾನ ಸಿಗಲಿ, ಅವರಿಂದ ನಮ್ಮ ಉತ್ತರ ಕರ್ನಾಟಕಕ್ಕೆ ಜನರಿಗೆ ಅನುಕೂಲ ಆಗಲಿ ಅಂತ ಹೇಳಿ ತಮ್ಮ ಮುಖಾಂತರ ಶುಭವನ್ನು ಹಾರೈಸ್ತೇನೆ.
ನನಗೆ ಭಾಳ ಹರ್ಷ ಆಗೈತೆ. ಮುಂದೆ ಅವ್ರಿಗೆ ಇನ್ನೂ ಉನ್ನತ ಸ್ಥಾನ ಸಿಗಲಿ ಅಂತ ಭಗವಂತನಲ್ಲಿ ಮತ್ತು ಬಸವಣ್ಣನಲ್ಲಿ, ಬುದ್ಧ ಬಸವ ನಾನು ಪ್ರಾರ್ಥನೆ ಮಾಡ್ತೀನಿ. ಭಗವಂತ ಒಳ್ಳೆ ಮಾಡಿ.
ನಮ್ಮೆಲ್ಲರ ನಿರೀಕ್ಷೆ ಅವರು ಮಂತ್ರಿ ಆಗಬೇಕು ಅಂತೇಳಿ ಸಮಾಜ ಬಾಂಧವರ ಅಪೇಕ್ಷೆ ಆಗಿತ್ತು. ಹಾಗಾಗಿ ಮುಖ್ಯಮಂತ್ರಿಗಳು ಸದ್ಯದ ಸಂದರ್ಭದಲ್ಲಿ ಅವರಿಗೆ ನಿಗಮ ಮಂಡಳಿ ಅಂತೇಳಿ ಒಂದು ಅಧ್ಯಕ್ಷ ಸ್ಥಾನ ಕೊಟ್ಟಿದ್ದಾರೆ. ಇದು ಸಮಾಜದ ಕೆಲಸ ಮಾಡಲಿಕ್ಕೆ ಒಂದು ಒಳ್ಳೆಯ ಅವಕಾಶ. ಯಾಕೆಂದರೆ ಬೇರೆ ಬೇರೆ ನಿಗಮ ಮಂಡಳಿಗಳು ಅಭಿವೃದ್ಧಿ ಕಡೆಗೆ ಮಹತ್ವ ಕೊಡ್ತವೆ, ಬಟ್ ಈ ನಿಗಮ ಮಂಡಳಿ ನೇರವಾಗಿ ಸಮಾಜ ಬಾಂಧವರಿಗೆ ಕೆಲಸ ಮಾಡಲಿಕ್ಕೆ ಒಂದು ಉತ್ತಮವಾದಂಥ ಅವಕಾಶ ಇರೋದ್ರಿಂದ ಆಗ ನಿಗಮ ಮಂಡಳಿ ಅಧ್ಯಕ್ಷ ಆಗಿದ್ದು ನಮಗೆಲ್ಲ ಖುಷಿ ತಂದಿದೆ. ಅವ್ರ ಮುಖಾಂತರವಾಗಿ ಬಡ ವಿದ್ಯಾರ್ಥಿಗಳಿಗೆ, ನಿರುದ್ಯೋಗ ಯುವಕರಿಗೆ, ಸಮಾಜ ರೈತ ಬಾಂಧವರಿಗೆ ಹೆಚ್ಚಿನ ಕೆಲಸ ಮಾಡಲಿಕ್ಕೆ ಒಂದು ಒಳ್ಳೆಯ ಕ್ರಿಯೆ ಯೋಜನೆಯನ್ನು ನಮ್ಮ ಶಾಸಕರು ಮಾಡ್ತಾರಂತ ವಿಶ್ವಾಸ ನಮ್ಮದಾಗಿದೆ.
ಸರ್, ಕೆಲವೊಂದು ಜಾತಿಗೆ ಎಲ್ಲ ಥರ ಮೀಸಲಾತಿ ಉಳಿತಾರೆ, ಲಿಂಗಾಯತರು ಕೆಲವೊಂದು ಇರಲಿಲ್ಲ. ಈ ಅಭಿವೃದ್ಧಿ ನಿಗಮ ಮಂಡಲದಿಂದ ಏನಾದರೂ ಯುವಕರಿಗೆ ಉದ್ಯೋಗ ಸೃಷ್ಟಿಗೆ ಏನಾದ್ರು ಮಾಡ್ತಾರೆ?
ಅಂದರೆ ಈಗ ಏನಪ್ಪ ಅಂದರೆ ಲಿಂಗಾಯತರಲ್ಲಿ ಬಹುತೇಕ ನಿರುದ್ಯೋಗ ಸಮಸ್ಯೆ ಹೆಚ್ಚಾಗ್ತಿದೆ ಮತ್ತು ನಮ್ಮ ವಿದ್ಯಾರ್ಥಿಗಳು ಆರ್ಥಿಕ ಸಂಕಷ್ಟ ಅನುಭವಿಸಕತ್ತಾರೆ. ಈ ಆರ್ಥಿಕ ಸಂಕಷ್ಟ ಅನುಭವಿಸ್ಲಿಕ್ಕೆ ಅವ್ರು ಬೇಕಾಗಿರ್ತಕ್ಕಂಥದ್ದು ಶಾಲಾ ಶುಲ್ಕ. ಹಾಗಾಗಿ ಶಾಲಾ ಶುಲ್ಕದೊಳಗೆ ವಿನಾಯಿತಿಯನ್ನು ಕೊಡುವಂಥದ್ರೊಳಗೆ ನಮ್ಮ ನಿಗಮ ಮಂಡಳಿಯಿಂದ ಏನಾದರೂ ಒಂದು ಯೋಜನೆ ರೂಪಿಸಲಿ. ಅದ್ರ ಜೊತೆಯಲ್ಲಿ ಮತ್ತು ಸಮಾಜದ ನಿರುದ್ಯೋಗ ಯುವಕರು ಅವರಿಗೆ ಯಾವುದೇ ರೀತಿಯ ಗೌರ್ಮೆಂಟ್ ಬೆನಿಫಿಟ್ ಇಲ್ಲ. ಈ ನಿಗಮ ಮಂಡಳಿ ಮುಖಾಂತರವಾಗಿ ಸಾಲ ಸೌಲಭ್ಯವನ್ನು ಕೊಡುವಂಥ ಇದರೊಳಗೆ ವಿಜಯಾನಂದ ಅವರು ಪ್ರಯತ್ನ ಪಡಲಿ. ಆ ನಿಟ್ಟಿನಲ್ಲಿ ಅವರ 2 ವರ್ಷ ಅಂತ ಅವಕಾಶ ಕೊಟ್ಟಿದ್ದಾರೆ. ಅವರ ಸೇವಾ ನೋಡ್ಕೊಂಡು ಇನ್ನೂ ಕಂಟಿನ್ಯೂ ಆಗಿ ಮಾಡೋಷ್ಟು ಮಟ್ಟಿಗೆ ಬೆಳೀಲಿ ಅಂತ ನಾನು ಸಂದರ್ಭದಲ್ಲಿ ಆಶಿಸ್ತೇನೆ.
ಕಂಗ್ರ್ಯಾಚುಲೇಷನ್ ಹೊಸದಾಗಿ ತಮ್ಮ ಅಭಿಮಾನಿಗಳೆಲ್ಲ ತಮಗೆ ಮಿನಿಸ್ಟರ್ ಪೋಸ್ಟ್ ಬೇಕಾಗಿತ್ತು ಅಂತಿದ್ರು, ಆದ್ರೆ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನ ಸಿಕ್ಕಿದೆ.
ಧನ್ಯವಾದಗಳು.
ಏನ್ ಹೇಳಕ್ ಬಯಸ್ತೀರಾ ಸರ್?
ಏನಿಲ್ಲ, ಈಗಾಗಲೇ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಈ ಒಂದು ಜವಾಬ್ದಾರಿಯನ್ನು ಏನು ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷನಾಗಿ ಇವತ್ತು ಮಾಡಿದ್ದಾರೆ. ನಾನು ಅವರಿಗೆ ಹೃದಯಪೂರ್ವಕವಾಗಿ ಸಮಾಜದ ಪರವಾಗಿ, ಎಲ್ಲ ನಮ್ಮ ಮತಕ್ಷೇತ್ರದ ಜನರ ಪರವಾಗಿ ನಾನು ಧನ್ಯವಾದಗಳು ಅರ್ಪಿಸ್ತೇನೆ. ಜನರು ಹೇಳ್ತಾರೆ ಮಂತ್ರಿ ಆಗಬೇಕಾಗಿತ್ತು ಅಂತ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಎಲ್ಲೋ ಇವತ್ತು ನಮಗೆ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಇವತ್ತು ಇಲ್ಲಿ ಇರುವಂಥ ಏನು ಒಂದು ಅಭಿವೃದ್ಧಿ ಕೆಲಸಗಳಾಗಬೇಕಾಗಿದೆ. ಬಹುತೇಕ ಇದು 2020ರಲ್ಲಿ ಪ್ರಾರಂಭ ಆದಂಥ ನಿಗಮ ಹೊಸದಾಗಿ ಇನ್ನೂ ಅನೇಕ ಬದಲಾವಣೆಗಳನ್ನು ಇವತ್ತು ರೈತರಿಗೆ ಆಗಿರ್ಬೋದು, ಮಹಿಳೆಯರಿಗೆ ಆಗಿರ್ಬೋದು, ಯುವಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಅನುಕೂಲ ಆಗೋ ನಿಟ್ಟಿನಲ್ಲಿ ಈ ನಿಗಮದಿಂದ ಎಷ್ಟು ಲಿಂಗಾಯತ ಒಳಪಂಗಡಗಳಿಗೆ ಇವತ್ತು ಅನುಕೂಲ ಮಾಡ್ಬೋದು, ಸಹಾಯ ಮಾಡ್ಬೋದು, ಆ ಸಹಾಯವನ್ನು ನನ್ನ ಜವಾಬ್ದಾರಿಯುತವಾಗಿ ಪ್ರಾಮಾಣಿಕಂತ್ರ ನಾನು ಕಾರ್ಯವನ್ನು ನಿರ್ವಹಿಸ್ತೇನೆ ಅನ್ನೋ ಮಾತನ್ನು ಹೇಳಕ್ಕೆ ಇಚ್ಛೆಪಡ್ತೇನೆ. ಅಲ್ಲ, ಬೇಡಿಕೆ ಇದೆ, ಈ 2A ಮಾಡಬೇಕು, ಎಲ್ಲ ಲಿಂಗಾಯತ ಒಳಪಂಗಡಗಳಿಗೆ ಕೇಂದ್ರ ಸರ್ಕಾರದ OBC ಮೀಸಲಾತಿ ಸಿಗಬೇಕು ಅನ್ನೋದು ನಮ್ಮ ಹೋರಾಟ, ಬೇಡಿಕೆ ಕೂಡ ಇದೆ. ಎಲ್ಲರ ಒಕ್ಕೂರುವ ಅಭಿಪ್ರಾಯ ಏನು ಅಂದರೆ ಇವತ್ತು ಎಲ್ಲ ಲಿಂಗಾಯತರಿಗೆ ಕೇಂದ್ರ ಸರ್ಕಾರದ OBC ಮೀಸಲಾತಿ ಬೇಕು. ಆ ನಿಟ್ಟಿನಲ್ಲಿ ಆ ಹೋರಾಟಗಳು ಸಮುದಾಯಗಳು ಮಾಡ್ತಾ ಇದ್ದಾವೆ. ಅದರಲ್ಲಿ ಇವತ್ತು ಎಲ್ಲರಿಗೂ ಕೂಡ ಬೆಂಬಲವನ್ನು ಕೊಡಬೇಕು. ಸಂವಿಧಾನಬದ್ಧವಾದ ನ್ಯಾಯಯುತವಾದ ಬೇಡಿಕೆಗಳೇನೇನಿದಾವೆ ಅವನ್ನೆಲ್ಲ ನೆರವೇರಿಸುವಂಥದ್ದು ಸರ್ಕಾರದ ಕರ್ತವ್ಯ. ಅದನ್ನು ಖಂಡಿತವಾಗಿ ಮಾಡ್ತಾರೆ ಅನ್ನೋದು ವಿಶ್ವಾಸ ವ್ಯಕ್ತಪಡಿಸ್ತೇನೆ.
ಈ ನಿಗಮ ಮಂಡಳಿಗೆ ಯಾರು ಒಳ್ಳೆ ಬಜೆಟ್ ಏನಾದ್ರು ಎಕ್ಸ್ಪೆಕ್ಟ್ ಮಾಡ್ತಾರೆ?
ಖಂಡಿತವಾಗಿ ಈ ಒಂದು ನಿಗಮ ಮಂಡಳಿ ಇವತ್ತು 20ರಲ್ಲಿ ಪ್ರಾರಂಭ ಆದಂಥದ್ದು ಇನ್ನೂ ಅಷ್ಟು ಬೆಳಕು ಚೆಲ್ಲಿಲ್ಲ. ಯಾಕಂದರೆ ಹಿಂದೆ ಅನೇಕ ಅನುದಾನವನ್ನು ಕೊಡ್ತೀನಿ ಅಂತ ಭರವಸೆ ಕೊಟ್ಟರು, ಆದರೆ ಅದಕ್ಕೆ ಪೂರ್ಣ ಪ್ರಮಾಣವಾಗಿ ಭರವಸೆಯನ್ನು ಈಡೇರ್ಸೋಕ್ಕಾಗಿಲ್ಲ. ಇವತ್ತು ನಮ್ಮ ಸರ್ಕಾರ, ನಮ್ಮ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರ ಹತ್ರ ನಾನು ಚರ್ಚೆ ಮಾಡಿ ಇಲ್ಲಿ ಏನು ಅನುಕೂಲಗಳಾಗಬೇಕು, ಈ ನಿಗಮದಿಂದ ಎಲ್ಲ ವರ್ಗದ ಜನರಿಗೆ ಅನುಕೂಲ ಆಗಬೇಕು, ಆ ಕೆಲಸವನ್ನು ಖಂಡಿತವಾಗಿ ಮಾಡ್ತೀನಿ ಅನ್ನೋ ಮಾತನ್ನು ಹೇಳಕ್ಕೆ ಇಚ್ಛೆಪಡ್ತೀನಿ.
ಸ್ವಯಂ ಉದ್ಯೋಗ ಸಾಲಕ್ಕೆ ಏನಾದ್ರು ಇದು
ಸ್ವಯಂ ಉದ್ಯೋಗ ಸಾಲ ಇರ್ಬೋದು, ಬಸವ ಬೆಳಕು ಅಂತಿದೆ, ಇವತ್ತು ಗಂಗಾ ಕಲ್ಯಾಣಗಳಿದ್ದಾವೆ. ಇವೆಲ್ಲ ಯೋಜನೆಗಳನ್ನು ಇವತ್ತು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಅವನ ಜನರಿಗೆ ಮುಟ್ಟಿಸುವಂಥ ಕೆಲಸ ಮಾಡ್ತೀವಿ.
Kashappanavar is one of the most dearest friend of mine. So apart from any political obligations ಗೋಸ್ಕರ ಬಂದಿಲ್ಲ, is a pure, wonderful soul. So as a friend I have come. So it's an amazing. ಅವರಿಗೆ ಈ ಸ್ಥಾನ ಇನ್ನ ಇದೊಂದೇ ಅಲ್ಲ, ಇನ್ನು ಉನ್ನತ ಸ್ಥಾನಗಳು ಸಿಗ್ಲಿ ಅವರಿಗೆ. ಅವ್ರ ತಂದೆಯವ್ರ ಕಾಲದಿಂದ ಅವರು ವಿಶೇಷವಾದಂಥ ಸೇವೆ ಸಲ್ಲಿಸ್ಕೊಂತ ಇಡೀ ಕರ್ನಾಟಕ ರಾಜ್ಯಕ್ಕೆ ಅವರು ಕ್ಷೇತ್ರಕ್ಕೆ ಮಾಡ್ಕೊಂಡು ಬಂದಿದ್ದಾರೆ. ಸೊ ನಮ್ಮ ಪಕ್ಷದಲ್ಲಿ ಒಬ್ಬ ಯುವ ನಾಯಕರಾಗಿ ಮುಂದಿನ ದಿನಗಳಲ್ಲಿ ಇನ್ನು ಹೆಚ್ಚಿನ ಜವಾಬ್ದಾರಿ ಅವ್ರಿಗೆ ಸಿಗಲಿ, ಉನ್ನತ ಸ್ಥಾನ ಸಿಗಲಿ, ಅವರಿಂದ ನಮ್ಮ ಉತ್ತರ ಕರ್ನಾಟಕಕ್ಕೆ ಜನರಿಗೆ ಅನುಕೂಲ ಆಗಲಿ ಅಂತ ಹೇಳಿ ತಮ್ಮ ಮುಖಾಂತರ ಶುಭವನ್ನು ಹಾರೈಸ್ತೇನೆ.
ಸರ್, ಈ ಸಮಯದಲ್ಲಿ CM ಅವರು ಮತ್ತೆ ಮಠಾಧೀಶರೆಲ್ಲ ಬಂದಿದ್ರು. ಹೇಗೆ ಅನಿಸ್ತಾ ಇದೆ ಸರ್ ಇವರ ಪದಗ್ರಹಣ ವಿಚಾರವಾಗಿ? ಮತ್ತೆ ವೀರಶೈವ ಅಭಿವೃದ್ಧಿ ನಿಗಮ ಅಂತಾನೆ ಸರ್ಕಾರ ಹೊಸದಾಗಿ ಮಾಡಿದೆ, ಏನೆಲ್ಲ ಯೋಜನೆಗಳನ್ನು ಹಾಕೊಂಡಿದೆ?
ಯೋಜನೆಗಳ ಬಗ್ಗೆ ಅವ್ರನ್ನೇ ತಾವು ಕೇಳಿ. ಅವ್ರು ಬಂದಿರತಕ್ಕಂಥದ್ದು ಪ್ಯೂರ್ ಇಲ್ಲಿ ಫ್ರೆಂಡ್ಶಿಪ್ ಅನ್ಸುತ್ತೆ. ಯಾಕಂದ್ರೆ ಎಲ್ಲ ದೇವರು ಎಲ್ಲ ಸ್ವಾಮೀಜಿಗಳು ಬರ್ತಾ ಇದಾರೆ ಅಂತಂದ್ರೆ It shows what charisma has got. So ಆ ಕರಿಷ್ಮಾಕ್ಕೋಸ್ಕರ ಬಂದಿರತಕ್ಕಂಥದ್ದು. ಹಂಗಾಗಿ ಅವರು ಪ್ರೀತಿ ವಾತ್ಸಲ್ಯ, ಪ್ರೀತಿ ವಿಶ್ವಾಸ ಜನರ ಜೊತೆ ಯಾವ ರೀತಿ ಇದ್ದಾರೆ ಅನ್ನೋದೇ ಒಂದು ಉದಾಹರಣೆ. ಯಾವುದೋ ನಾನು ಕೆಳಗೆ ಬರೋಕೆ ನೋಡಿದ್ರೆ ಪೂರ ಟ್ರಾಫಿಕ್ ಜಾಮ್ ಆಗಿದೆ. ಸೊ ಭಾಳ ಜನ ಎಲ್ಲ ಇಡೀ ನಮ್ಮ ಉತ್ತರ ಕರ್ನಾಟಕದಿಂದ ಬೇರೆ ಬೇರೆ ಭಾಗದ ಜನರು ಅವತ್ತು ಬಂದು ಇವತ್ತು ವಿಶಸ್ ಮಾಡ್ತಾ ಇದ್ದಾರೆ. ಸೊ ಈ ಸ್ಟ್ರೆಂತ್ ಅವ್ರಿಗಿನ್ನ ಬೆಳೀಲಿ, ನಾವು ಅವ್ರ ಜೊತೆ ಯಾವಾಗಲೂ ಸದಾ ಇರ್ತೇವೆ ಅಂತ ಹೇಳಿ ತಮ್ಮ ಮುಖಾಂತರ ಮತ್ತೊಮ್ಮೆ ಅವರಿಗೆ ಶುಭಾಶಯವನ್ನು ಕೋರುತ್ತೇನೆ.
ಸರ್, ಈ ಸಂದರ್ಭದಲ್ಲಿ 2A ಮೀಸಲಾತಿ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್? ಯಾಕಂದ್ರೆ ನಿನ್ನೆ ಮತ್ತೆ ಕಾರ್ಯಕಾರಿಣಿಯಾಗಿದೆ, ಸ್ವಾಮೀಜಿ ಅವರು ಇದ್ದಾರೆ, ನಿಮ್ಮ ಅಭಿಪ್ರಾಯ ಸರ್?
ಈಗ ಒತ್ತಡ ಅಂತೂ ಇದೆ. ಸೊ ಇದೆಲ್ಲ ನಾನು ಜಾಸ್ತಿ ಇದ್ರ ಬಗ್ಗೆ ಮಾತನಾಡಕ್ಕೆ ಹೋಗೋದಲ್ಲ. Being a minister, it doesn't really look good. So ಇದು ಸಬ್ಜೆಕ್ಟಿವ್ ಆಗಿರುತ್ತೆ, ಹಂಗಾಗಿ ನಾನು ಇದ್ರ ಬಗ್ಗೆ ಜಾಸ್ತಿ ಕಮೆಂಟ್ ಮಾಡಕ್ಕೆ ಹೋಗಲ್ಲ. Thank you.
Sir, Vijayendra ಅವರು ಕೂಡ ನಿನ್ನೆ ಒಂದು ಕಾಮೆಂಟ್ ಮಾಡಿದ್ದಾರೆ, ಏನು ಹುಂಡಿ ದುಡ್ಡನ್ನ ನಮ್ಮ ಹಿಂದೂ ಧರ್ಮದಲ್ಲಿ ಕೊಡಬೇಕು, ಸಿದ್ದರಾಮಯ್ಯ ಸರ್ಕಾರ ಅದು ಕಣ್ಣಿಟ್ಟಿದೆ ಅಂತ. ಅದ್ರ ಬಗ್ಗೆ ಏನು ಹಿಂದೂ
ಏನಂದ್ರಿ?
ಅದೇ ಸರ್, ದೇವಸ್ಥಾನ
ದೇವಾಲಯ ಹುಂಡಿ ದುಡ್ಡು ಮುಜರಾಯಿ ಇಲಾಖೆಗೆ ಸಂಬಂಧಪಟ್ಟ ಬೇರೆ ಕಡೆ ಮಾಡ್ತಿದ್ದಾರೆ, ನಮ್ಮ ಹಿಂದೂ ಧರ್ಮಕ್ಕೆ ಮಾಡಿ ಅಂತ ಹೇಳ್ತಿದ್ದಾರೆ.
ಈಗ ಅವ್ರ ಒತ್ತಡಗಳು ಈಗ ಚುನಾವಣೆ ಬಂದಾಗ ಈ ರೀತಿ ಪ್ರತಿಕ್ರಿಯೆ ಕೊಡ್ತಾರೆ. So I really don't want answer. ಅದಕ್ಕೆ ಹೇಳ್ತೀವಲ್ಲ, ನಾವು ಕಳೆದ 10 ವರ್ಷದ ಪ್ರೋಗ್ರೆಸಿವ್ ಪ್ರೋಗ್ರಾಮ್ಸ್ ಬಗ್ಗೆ ಮಾತನಾಡ್ಬೇಕು ನಾವು ಹೊರತು ಇಂಥ ಕಾಂಟ್ರವರ್ಸಿ ಕ್ವಶನ್ ತಾವು ಕೂಡ ಕೇಳಬಾರ್ದು ಅಲ್ವಾ? ಇಂಥ ಕಾಂಟ್ರವರ್ಸಿ
ಇಲ್ಲ, ಈಗ
ಸರ್, ಕಾಂಟ್ರವರ್ಸಿ
ಅಲ್ರಿ,
ಅಸೆಂಬ್ಲಿ ಕೂಡ ಇದ್ರ
ಅಲ್ಲ
ಇಂಥ ಕಾಂಟ್ರವರ್ಸಿ ಅಲ್ರಿ.
ಬಗ್ಗೆ ಧ್ವನಿ
ನೀವು ತಾನೇ ಕೇಳಿದ್ರೆ ಪಬ್ಲಿಕ್ ಗುರ್ತಾಗದು. ನೀವು ಇಂಥ ಪ್ರಶ್ನೆ ಕೇಳಿದ್ರೆ ಇದೇನು ಬಹಳ ಈಗ
ಅಲ್ಲ ಸರ್, ನೀವು ಸರ್ಕಾರದ ಭಾಗ ಅಲ್ಲ ಸರ್, ಒಬ್ಬ ಮಿನಿಸ್ಟರ್ ಆಗಿ ನಿಮ್ಮ ಕೇಳ್ತಾ ಇದ್ದೀನಿ
ಆಯ್ತ್ರಿ, ಅಲ್ರಿ, I'm asking you. ಈಗ ಯಾರು ಖರ್ಚು ಮಾಡಿದ್ರೆ ಆ ಇಲಾಖೆನವ್ರು ಕೇಳಿ. Who has spent this money? Which department has spent money?
ಮುಜರಾಯಿ ಇಲಾಖೆ.
Please ask him. You will be right person to appropriately answer ಅಲ್ವಾ? I am not right person to answer, even though I am a part of a government, but it's not a mandatory I should answer this, right? So sometimes I mean caught for surprise. I am really not aware. Sometimes few things will happen. But ಇದನ್ನೇ ಜಾಸ್ತಿ ಪ್ರಮುಖವಾಗಿ ತಗೊಳೋದಕ್ಕೆ ಬಹಳಷ್ಟು ಪ್ರಶ್ನೆಗಳು ಅದನ್ನು ಕೇಳ್ಬೋದಲ್ಲ. That's my question is, ಎಲ್ಲಿ ಈ ತರ ಹಿಂದೂ ಮುಸ್ಲಿಂ ಅನ್ನೋ ಪದ ಬರ್ತದ ಬಹಳ ಅಗ್ರೆಸಿವ್ ಆಗಿ ಕೇಳ್ತಕ್ಕಂಥ ನಾನು ನೋಡ್ತಾ ಇದ್ದೀನಿ. ಅದನ್ನ ಬಿಟ್ಟು ಬೇರೆದು ಕೇಳ್ಬೋದಲ್ಲ ಅಲ್ವಾ? ವಾಜಪೇಯಿ ಅವರು ಪ್ರಧಾನಮಂತ್ರಿ ಇದ್ದಾಗ ಬಸ್ ಹೋಗ್ಲಿಲ್ವಾ ಪಾಕಿಸ್ತಾನಿಗೆ? ಮತ್ತೆ ಅದನ್ನ ಕೇಳ್ಬೇಕಲ್ವಾ? ಅದನ್ನ ಕೇಳಂಗಿಲ್ಲ ನೀವು ಕಾಮನ್ ಮ್ಯಾನಿಗೆ? ಹಾ, ಮೋದಿ ಸಾಹೇಬ್ರು ಹೋಗಿ ನವಾಜ್ ಶರೀಫ್ ಕೇಕ್ ತಿಂದ್ರೆ ಅದನ್ನ ಕೇಳಲ್ಲ?
ಅದನ್ನು ಕೇಳಿದ್ವಿ ಸರ್, ಕೇಳಿದ್ದೀವಿ.
ಕೇಳ್ಬೇಕು. ನಾನಂತೂ ನೋಡಿರಲ್ಲ, ಸಂದರ್ಭ ಈಗ ಐತಿ, ಕೇಳ್ಬೇಕು.
ಭಾಳ ಸಂತೋಷ. ಇತ್ತೀಚೆಗೆ ವಿಶ್ವಮಾನವ ಬಸವಣ್ಣವ್ರನ್ನ ನಮ್ಮ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯನವರು ಸರ್ಕಾರದ ಕಾರ್ಯಕ್ರಮವನ್ನು ಮಾಡಿ ಅವರ ಫೋಟೋವನ್ನು ಎಲ್ಲ ಸರ್ಕಾರಿ ಕಚೇರಿ ಹಾಕಿ ಹಿಂದೆ ಮಾಡಿದರು. ಆದರೆ ಅದು ಸಂಪೂರ್ಣವಾಗಿ ಕಾರ್ಯಕ್ರಮಕ್ಕೆ ಬಂದಿರಲಿಲ್ಲ. ಮೊನ್ನೆ ಈ ಸಾಂಸ್ಕೃತಿಕ ನಾಯಕ ಅಂತ ಹೇಳಿ ಕಾರ್ಯಕ್ರಮವನ್ನು ಮಾಡಿದರೆ, ಅದೇ ನಿಗಮಕ್ಕೆ ಇವತ್ತು ಅದೇ ಬಸವಣ್ಣನ ತತ್ವದಲ್ಲಿ ನಡ್ತಕ್ಕಂಥ ಈ ಒಂದು ವೀರಶೈವ ನಿಗಮಕ್ಕೆ ನಮ್ಮ ಆತ್ಮೀಯ ಸ್ನೇಹಿತನ ಆಯ್ಕೆ ಮಾಡಿದ್ದು ನನಗೆ ಭಾಳ ಹರ್ಷ ಆಗೈತೆ. ಮುಂದೆ ಅವ್ರಿಗೆ ಇನ್ನೂ ಉನ್ನತ ಸ್ಥಾನ ಸಿಗಲಿ ಅಂತ ಭಗವಂತನಲ್ಲಿ ಮತ್ತು ಬಸವಣ್ಣನಲ್ಲಿ ಬುದ್ಧ ಬಸವ ನಾನು ಪ್ರಾರ್ಥನೆ ಮಾಡ್ತೀನಿ. ಭಗವಂತ ಒಳ್ಳೆ ಮಾಡಿ. ಅದೇ ಅರ್ಥ ಏನಪ್ಪ ಅದು? ಅಳಿಯಲ್ಲ ಮಗಳ ಗಂಡ. ಹಾಂ, ಪ್ರಮೋಷನ್ ಮತ್ತು ಇನ್ನೇನು ಲೋಕರವರು ಸಿಗಲಿ ಅಂತ.